Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಸಾಯಂಕಾಲದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ಲಿಪ್ಕಾರ್ಟಿಂದ ಸ್ವಲ್ಪ ರೇಷನ್ ಬೇಕಾಗಿತ್ತು, ತರಿಸ್ದೆ. ಹಂಗೆ ಪೊರ್ಕೇನು ಬೇಕಾಗಿತ್ತು ಬಾತ್ರೂಮ್ ತೊಳೆಯೋಕ್ಕೆ, ಅದು ಕೂಡ ತರಿಸ್ದೆ. ಅರವತ್ತು ರೂಪಾಯಿ ನೋಡಿ. ಆಮೇಲೆ ಸಾಯಂಕಾಲ ತಿಂಡಿಗೆ ಅಂದರೆ ಸ್ನ್ಯಾಕ್ಸ್ಗೆ ಸ್ವೀಟ್ ಕಾರ್ನ್ ತರಿಸಿ, ಅದನ್ನು ಸ್ವೀಟ್ ಕಾರ್ನ ಬೇಯಿಸಿ ಈರುಳ್ಳಿ ಮತ್ತು ಕ್ಯಾರೆಟು ತುರಿದು ಹಾಕಿದ್ದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ಕೊಂಡ್ರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ರಾತ್ರಿಗೆ ಈ ಥರ ಸಿಂಪಲ್ಲಾಗಿ ಊಟ ತಿನ್ನೋ ಥರ ಈ ಥರ ಮಾಡಿದ್ದೆ ನೋಡಿ. ಇವಾಗ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ, ಚೆನ್ನಾಗಿತ್ತು. ನೀವು ಟೊಮೊಟೊ ಇಷ್ಟ ಇರೋರು ಟೊಮೊಟೊ ಕೂಡ ಹಾಕ್ಕೊಬೋದು. ಜೋಳ ಒಂದು ಬೇಯಿಸ್ಕೊಂಡ್ರೆ ಸಾಕು. ಅದನ್ನು ಬೇಯಿಸ್ಕೊಂಡು ಅದಕ್ಕೆ ಬೆಂದ ಮೇಲೆ ಅದಕ್ಕೆ ನೀರೆಲ್ಲ ತೆಗೆದು ಅದಕ್ಕೆ ಕ್ಯಾರೆಟು, ಈರುಳ್ಳಿ, ಟೊಮೊಟೊ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ಟೊಮೊಟೊ ಇರಲಿಲ್ಲ, ಟೊಮೊಟೊ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಈರುಳ್ಳಿ, ಕ್ಯಾರೆಟ್ ಮಾತ್ರ ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣ ಕಟ್ ಮಾಡಿ ಇವಾಗ ಮೇಲಿಂದ ಮಿಕ್ಸ್ಚರ್ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನೀವು ಯಾರಾದರೂ ಟ್ರೈ ಮಾಡಿದ್ದೀರಾ ಅಂತ ಹೇಳಿ. ನನಗೆ ತುಂಬ ಇಷ್ಟ ಇದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಜೊತೆಗೆ ಸ್ವಲ್ಪ ಕಡಲೆ ಬೀಜ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಅದರಲ್ಲೂ ಕಡಲೆಕಾಯಿ ತಂದು ಬೇಯಿಸಿ ಸುಳ್ದು ಹಾಕಿದ್ರೆ ಅದು ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಸಾಯಂಕಾಲ ಸ್ನ್ಯಾಕ್ಸ್ಗೆ ಈ ಥರ ಮಾಡಿದ್ದೆ. ಸ್ವಲ್ಪ ಫ್ಲಿಪ್ಕಾರ್ಟಲ್ಲಿ ರೇಷನ್ ತರಿಸಿದ್ನಲ್ಲ, ಆವಾಗ ಜೋಳ ಕೂಡ ತರಿಸಿದ್ದೆ, ಸ್ವೀಟ್ ಕಾರ್ನು. ಸರಿ, ಮಕ್ಕಳಿಗೆ ಇದು ಕೂಡ ಮಾಡಿ ಕೊಟ್ಟೆ. ಇವತ್ತು ನಿಮಗೆ ಗೆಣ್ಣು ರೆಸಿಪಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಗೆಣ್ಣು ಮಾಡ್ತಾಯಿದ್ದೀನಿ ನಾನು. ನಮ್ಮಪ್ಪ ಊರಿಂದ ಗೆಣ್ಣು ಹಾಲು ಕೊಟ್ಟು ಕಳಿಸಿದ್ರು. ಆವ ಇವತ್ತು ನಾನು ನಿಮಗೆ ಗೆಣ್ಣು ರೆಸಿಪಿನ ಹಾಕ್ತೀನಿ. ತುಂಬ ದಿವಸ ಆಯಿತು ಅನಿಸುತ್ತೆ, ದಿವಸ ಅಲ್ಲ ತುಂಬ ವರ್ಷನೇ ಆಯಿತು. ಯಾವಾಗೋ ಒಂದು ಸತಿ ಗೆಣ್ಣು ಆ ರೆಸಿಪಿ ಮಾಡಿ ಹಾಕಿದ್ದೀನಿ ಅಂತ ನನಗನ್ನಿಸ್ತೈತೆ, ನೆನಪಿಲ್ಲ ಅಷ್ಟು ನನಗೆ, ತುಂಬ ವರ್ಷನೇ ಆಗೋಯ್ತು. ಇವಾಗ ಗೆಣ್ಣು ಮಾಡಿ ತೋರಿಸ್ತೀನಿ ನಾನು ಯಾವ ರೀತಿ ಗೆಣ್ಣು ಮಾಡ್ತೀನಿ ಅಂತ. ನೀವು ಮಾಡಿ ತಿಂದು ಟೇಸ್ಟ್ ಮಾಡಿ, ಸಖತ್ತಾಗಿರುತ್ತೆ. ನಾನು ಮಾಡಿ ಒಂದು ವಾರ ತಿಂದ್ವಿ ನಾವು, ತುಂಬ ಚೆನ್ನಾಗಿತ್ತು. ಗೆಣ್ಣು ಮಾಡಿ ತೋರಿಸ್ತೀನಿ. ಸಾಯಂಕಾಲ ಈ ಥರ ಇತ್ತು. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ. ನೆಕ್ಸ್ಟ್ ಡೇ ಬೆಳಿಗ್ಗೆಗೆ ನಾನಿಲ್ಲಿ ರವೆ ಇಡ್ಲಿ ಮಾಡಿದ್ದೀನಿ. ಸಾಯಂಕಾಲ ಅಷ್ಟೇ, ಅಡುಗೆ ಏನು ಮಾಡಲಿಲ್ಲ. ಸ್ವೀಟ್ ಕಾರ್ನು ಅದು ಮಾಡ್ಕೊಂಡು ತಿಂದಮೇಲೆ ಬೇರೆ ಅಡುಗೆ ಮಾಡಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಟಿಫನ್ಗೆ, ಮಕ್ಕಳ ಟಿಫನ್ಗೆ ರವೆ ಇಡ್ಲಿ ಮಾಡಿದ್ದೀನಿ. ರವೆ ಇಡ್ಲಿ ಜೊತೆಗೆ ಕಡಲೆ ಬೀಜ ಚಟ್ನಿ ಮಾಡಿದ್ದೆ ನಾನು. ಅಂದರೆ ಕಡಲೆ ಬೀಜ ಏನು ಹುರಿದಿರ ಹಂಗೆ ಹಸಿ ಕಡಲೆ ಬೀಜ ಚಟ್ನಿ ಮಾಡಿದ್ದೆ. ಆ ಥರ ಮಾಡಿದ್ರೆ ನೋಡಿ ಈ ಥರ ವೈಟ್ ಕಲರಲ್ಲಿ ಬರುತ್ತೆ, ತುಂಬ ಚೆನ್ನಾಗಿತ್ತು. ಬನ್ನಿ ಇವಾಗ ಗೆಣ್ಣು ರೆಸಿಪಿನ ಸ್ಟಾರ್ಟ್ ಮಾಡೋಣ. ನೋಡಿ ಇಲ್ಲಿ ನಮ್ಮಪ್ಪ ಊರಿಂದ ಎರಡು ಲೀಟ್ರು ಗೆಣ್ಣಾಲು ಕೊಟ್ಟು ಕಳಿಸಿದ್ದಾರೆ. ಎರಡು ಲೀಟ್ರ್ ಇದೆ ಇದು. ಇದನ್ನು ಇವಾಗ ನಾನು ನಿಮಗೆ ರೆಸಿಪಿ ನಾನು ಹೇಗೆ ಮಾಡ್ತೀನಿ ಅಂತ ನೋಡ್ಕೊಂಡು ಬನ್ನಿ. ಇವಾಗ ಇದನ್ನು ಒಂದು ಪಾತ್ರೆ, ದೊಡ್ಡ ಪಾತ್ರೆ ಇಟ್ಕೋಬೇಕು ನೀವು.
ಯಾವಾಗಲೂ ಗೆಣ್ಣು ಮಾಡಬೇಕಾದ್ರೆ ಸ್ವಲ್ಪ ಜ ದೊಡ್ಡದಾಗೇ ಇರಬೇಕು ಪಾತ್ರೆ. ನಮ್ಮ ಮನೆಯಲ್ಲಿ ಎಷ್ಟು ದೊಡ್ಡದಿತ್ತೋ ಅದನ್ನು ಹಾಕ್ಕೊ ಇಟ್ಕೊಂಡಿದ್ದೀನಿ. ಇವಾಗ ಏನು ಗೆಣ್ಣಾಲಿದೆಯಲ್ಲ ಅದು ಫುಲ್ಲು ನಾನಿವಾಗ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ನೋಡಿ, ಇವಾಗ ಇದನ್ನು ಸಿಮ್ಮಲ್ಲಿ ಅಂದರೆ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ನಾನು ಒಬ್ಬಳೇ ಮಾಡ್ತಾ ಇರೋದ್ರಿಂದ ಒಂದು ಕಡೆ ಈ ಹಾಲನ್ನು ಕೂಡ ತಿರುಗಿಸ್ತಾನೆ ಇರಬೇಕು, ಇನ್ನೊಂದು ಕಡೆ ಫ್ರೈ ಮಾಡ್ಕೊಳ್ಳೋದೆಲ್ಲ ಫ್ರೈ ಮಾಡ್ಕೋತಾ ಇರಬೇಕು. ಅದಕ್ಕೆ ಇದನ್ನು ಚಿಕ್ಕ ಸ್ಟವಲ್ಲಿ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಇದನ್ನು ತಿರುಗಿಸ್ತಾನೆ ಇರಬೇಕು, ಒಂದೊಂದು ನಿಮಿಷಕ್ಕೂ ತಿರುಗಿಸ್ತಾನೆ ಇರಬೇಕು. ಅದನ್ನು ತಿರುಗಿಸ್ಕೊಂಡು ತಿರುಗಿಸ್ಕೊಂಡೆ ಈ ಕಡೆ ಏನೇನೆಲ್ಲ ಫ್ರೈ ಮಾಡ್ಕೋಬೇಕು ಅಂತ ನಾನಿವಾಗ ನಿಮಗೆ ತೋರಿಸ್ತೀನಿ. ನೋಡಿ, ನಾನಿದೊಂದು ಗ್ಲಾಸ್ ತಗೊಂಡಿದ್ದೀನಿ. ಯಾವುದು ಒಂದು ಅಳತೆ ಇಟ್ಕೊಳ್ಳಿ, ಒಂದು ಯಾವುದಾದ್ರೂ ಒಂದು ಗ್ಲಾಸು ಬಟ್ಲು ಅಳತೆ ಇಟ್ಕೊಳ್ಳಿ. ಆ ಅಳತೆನಲ್ಲೇ ಎಲ್ಲನೂ ಹಾಕಬೇಕು. ನೋಡಿ, ಇವಾಗ ನಾನು ತೋರಿಸಿರೋ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿನ ನಾವು ಇಲ್ಲಿ ಹುರ್ಕೋಬೇಕು. ಒಂದು ಸ್ವಲ್ಪ ಕಲರ್ ಬರುತ್ತೆ ಅಕ್ಕಿ, ನಿಮಗೆ ಗೊತ್ತಾಗುತ್ತೆ. ಅದನ್ನು ಚೆನ್ನಾಗಿ ಅಕ್ಕಿನ ಇಲ್ಲಿ ಹುರ್ಕೋಬೇಕು. ಒಂದು ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ, ಅದನ್ನು ನಾನಿವಾಗ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಹುರ್ಕೊಂಡು ಹುರ್ಕೊಂಡೆ ಪಕ್ಕದಲ್ಲಿ ನೋಡಿ ಗೆಣ್ಣಾಲಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಕೈ ಆಡಿಸ್ತಾನೆ ಇರಬೇಕು, ಬಿಡಬಾರ್ದು, ತಿರ್ಗಿಸ್ತಾನೆ ಇರಬೇಕು. ಒಂದೊಂದು ನಿಮಿಷಕ್ಕೂ ಕೂಡ ತಿರ್ಗಿಸ್ತಾನೆ ಇರಬೇಕು. ಇವಾಗ ಅಕ್ಕಿನ ಚೆನ್ನಾಗಿ ಹುರ್ಕೊಳ್ಳೋಣ. ಒಂದು ಸೀದೋಗ್ಬಾರ್ದು, ಆ ಥರ ಹುರ್ಕೋಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಹುರಿದಿದ್ದೀನಿ. ಈ ಥರ ಹುರ್ಕೋಬೇಕು, ಒಂದೇ ಕಲರಲ್ಲಿರಬೇಕು. ಇವಾಗ ಇದು ಹುರಿದಾಯಿತು. ಇದನ್ನು ಇವಾಗ ಒಂದು ತಟ್ಟೆಗೆ ತಕ್ಕೊಳ್ತೀನಿ ನಾನು. ಇದನ್ನು ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ತೆಗ್ದಿಟ್ಕೊಬೇಕು. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಇವಾಗ ರವೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಚಿರೋಟಿ ರವೆನೂ ಅಲ್ಲ, ಬಾ ಬನ್ಸಿ ರವೆನೂ ಅಲ್ಲ, ನಾರ್ಮಲ್ ಉಪ್ಪಿಟ್ಟು ರವೆ ಬರುತ್ತಲ್ಲ, ಬಾಂಬೆ ರವೆ ಅಂತ, ಅದನ್ನು ಹಾಕ್ಕೊಂಡಿದ್ದೀನಿ. ಅದೇ ಸೇಮ್ ಗ್ಲಾಸಲ್ಲಿ ಒಂದು ಗ್ಲಾಸ್ ರವೆ ಹಾಕ್ಕೊಂಡು ಅದನ್ನು ಕೂಡ ಇವಾಗ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಈ ಕಡೆ ಇದು ಕೂಡ ತಿರುಗಿಸ್ಕೊಳ್ತಾನೆ ಇದ್ದೀನಿ. ಇದನ್ನು ನೀವು ಮಾಡಲೇಬೇಕು, ಏನಾದರೂ ಬಿಟ್ಬಿಟ್ರೆ ಚೆನ್ನಾಗಿರೋದಿಲ್ಲ, ತಿರ್ಗಿಸ್ತಾನೆ ಇರಬೇಕು. ಅದನ್ನು ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡೆ ಇವಾಗ ನೋಡಿ ರವೆ ಹುರ್ಕೊಳ್ತಾ ಇದ್ದೀನಿ. ರವೆನೂ ಅಷ್ಟೇ ಸೀದೋಗದೆ ಇರೋ ಥರ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಆಗುತ್ತೆ, ಚೆನ್ನಾಗಿ ಹುರ್ಕೋಬೇಕು. ಸೇಮ್ ಗ್ಲಾಸ್, ಒಂದು ಗ್ಲಾಸ್ ಅಕ್ಕಿ ಒಂದು ಗ್ಲಾಸ್ ರವೆ. ನೋಡಿ, ಇವಾಗ ಇದು ಕೂಡ ಆಯಿತು. ಇದನ್ನು ಕೂಡ ಇವಾಗ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ ಸಪ್ರೇಟಾಗಿ. ಇವಾಗ ಇದಾಗಿದೆ. ಇದನ್ನ ಇವಾಗ ತೆಗೆದು ತಟ್ಟೆನಲ್ಲಿ ಹಾಕಿದ್ದೀನಿ ನೋಡಿ. ಅದೇ ಸಪ್ರೇಟ್ ಇಟ್ಟಿದ್ದೀನಿ, ಅಕ್ಕಿನೇ ಸಪ್ರೇಟ್ ಇಟ್ಟಿದ್ದೀನಿ. ನೋಡಿ, ಇವಾಗ ಅದೇ ಗ್ಲಾಸಲ್ಲಿ ಸೇಮ್ ಗ್ಲಾಸಲ್ಲಿ ಒಂದು ಗ್ಲಾಸ್ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಕಡಲೆ ಬೀಜನ ಫ್ರೈ ಮಾಡಿ ಸಿಪ್ಪೆ ತೆಕ್ಕೊಳ್ಬೇಕು, ಅದಕ್ಕೆ ಅದನ್ನು ಸಪ್ರೇಟ್ ಇಟ್ಕೋಬೇಕು.
ಕಡಲೆ ಬೀಜ ಪೂರ್ತಿ ಸಿಪ್ಪೆ ತೆಗಿಬೇಕು ಅಂತ ಏನಿಲ್ಲ, ಒಂದು ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟಾದರೂ ಸಿಪ್ಪೆ ತೆಗಿಲೇಬೇಕು ಕಡಲೆ ಬೀಜ. ಇವಾಗ ಬನ್ನಿ ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾವುದು ಕೂಡ ಸೀಸಬಾರ್ದು, ನೀಟಾಗಿ ತಾಳ್ಮೆಯಾಗಿ ಮಾಡಿದಷ್ಟು ಗೆಣ್ಣು ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ನೋಡಿ ಇವಾಗ ಹಾಲು ಕಾಯ್ತಾ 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 ಸ್ವಲ್ಪ ಒಡಿತಾ ಇದೆ ನೋಡಿ. ಹಾಲು ಒಡ್ ಹಾಲು ಕಾಯ್ತಾ ಕಾಯ್ತಾ ಒಡ್ಕೊಳ್ಳುತ್ತೆ. ಹಂಗಂತ ಹಾಲು ಒಡೆದೋಗ್ಬಿಡ್ತು ಕೆಟ್ಟೋಗ್ಬಿಟ್ಟಿದೆ ಅಂತ ಚೆಲ್ಲೋದೆಲ್ಲ ಮಾಡಬೇಡಿ. ಗೆಣ್ಣಾಲು ಇದೇ ಥರ ಆಗೋದು. ಅದು ಬರ್ತಾ ಬರ್ತಾ ಸ್ವಲ್ಪ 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 ಸ್ವಲ್ಪನೇ ಒಡೆದೋಗ್ತಾ ಇರುತ್ತೆ. ಹಾಗಂತ ಹೆದರ್ಕೊಂಬೇಡಿ, ಅದು ಹಂಗೇನೆ ಆಗೋದು. ನೋಡಿ ಇವಾಗ ಕಡಲೆ ಬೀಜ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತೀನಿ. ನೋಡಿ ಅದಕ್ಕೆ ಏನಕ್ಕೆ ತಿರುಗಿಸ್ತಾ ಇರಬೇಕು ಅಂದರೆ ಆ ಹಾಲು ಒಡೆದೋಗುತ್ತಲ್ಲ, ಈಕ್ವಲ್ ಆಗಿ ಇರಬೇಕು. ನಾವು ತಿರುಗಿಸ್ತೀರ ಬಿಟ್ಬಿಟ್ರೆ ನೀರು ನೀರು ಆಮೇಲೆ ಸಪ್ರೇಟ್ ಎಲ್ಲ ಒಡೆದೋಗಿ ಗೆಡ್ಡೆ ಗೆಡ್ಡೆ ಸಪ್ರೇಟ್ ಆಗಿಬಿಡುತ್ತೆ, ನೀರು ನೀರು ಸಪ್ರೇಟ್ ಆಗಿಬಿಡುತ್ತೆ. ಅದಕ್ಕೇ ತಿರುಗಿಸ್ತಾನೆ ಇರಬೇಕು. ತಿರುಗಿಸ್ತಾ ಇದ್ದರೆ ಅದು ಈಕ್ವಲ್ಲಾಗಿ ಒಂದೇ ಸಮ ಇರುತ್ತೆ. ನೋಡಿ ಇವಾಗ ಇಷ್ಟಾಗಿದೆ, ಇದು ಇದಿನ್ನೂ ಆಗಿಲ್ಲ, ಇದು ಅದು ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಇವಾಗ ಕಡಲೆ ಬೀಜನ ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ಸೇಮ್ ಗ್ಲಾಸು ಕಡಲೆ ಪಪ್ಪು ತಗೊಂಡಿದ್ದೀನಿ. ಇದನ್ನೇನು ಜಾಸ್ತಿ ಫ್ರೈ ಮಾಡೋದು ಬೇಡ, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಹತ್ತು ಏಲಕ್ಕಿ ತಗೊಂಡಿದ್ದೀನಿ. ಬೆಲ್ಲನೂ ಕೂಡ ಸೈಡಲ್ಲಿ ಕುಟ್ಟಿ ಇಟ್ಕೊಂಡಿದ್ದೀನಿ. ಬೆಲ್ಲದ್ದು ಪಾಕ ಮಾಡ್ಕೋಬೇಕು. ಪಾಕ ಅಂದರೆ ಕರ್ಗಿಸ್ಕೋಬೇಕು ಬೆಲ್ಲನ. ಇವಾಗ ನೋಡಿ ಕಡಲೆ ಬೀಜ ಒಂದೇ ಒಂದು ನಿಮಿಷ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇವಾಗ ಕಡಲೆ ಬೀಜಕ್ಕೆ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇವಾಗ ಅವಲಕ್ಕಿ ಸೇಮ್ ಗ್ಲಾಸಲ್ಲಿ ನಾವು ಯಾವ ಗ್ಲಾಸ್ ಒಂದೇ ಬಟ್ಲ ಅಳತೆ ಇಟ್ಕೊಂಡು ಮಾಡಬೇಕು. ಎಲ್ಲ ಸಮ ಪ್ರಮಾಣ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಅವಲಕ್ಕಿನೂ ಕೂಡ ಅಷ್ಟೇ, ಜಾಸ್ತಿ ಏನು ಬೇಡ, ಸುಮ್ಮನೆ ಸ್ವಲ್ಪ ಒಂದು ನಿಮಿಷ ಬಿಸಿ ಮಾಡ್ಕೋಬೇಕು ಅವಲಕ್ಕಿನ. ನೋಡಿ ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇನ್ನು ನೋಡಿ ಯಾವ ಥರ ಒಡ್ಕೋತಾ ಇದೆ, ಇನ್ನೂ ಚೆನ್ನಾಗಿ ಕಾಯಬೇಕಿದು. ನಾವು ನಾವು ಫಸ್ಟೇ ಹಾಲಿಕ್ಬಿಟ್ಟು ಆಮೇಲೆ ಹುರ್ಕೊಳ್ಳೋದು ಇದನ್ನೆಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ನಾವು ಇದನ್ನೆಲ್ಲ ಮಾಡೋ ತನಕ ಹಾಲು ಕಾಯ್ತಾನೆ ಇರಬೇಕು, ಸಿಮ್ಮಲ್ಲೇ ಇರಬೇಕು. ನೋಡಿ ಇವಾಗ ಇದಿನ್ನೂ ಕಾಯಬೇಕು ಚೆನ್ನಾಗಿ. ಅಷ್ಟರಲ್ಲಿ ನೋಡಿ ಅವಲಕ್ಕಿ ಹುರ್ಕೊಂಡಾಯಿತು. ಇವಾಗ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಬೆಲ್ಲ ಕರ್ಗಿದ್ರೆ ಸಾಕು ನಮಗೆ, ಯಾಕೆಂದರೆ ಬೆಲ್ಲದಲ್ಲಿ ಏನಾದರೂ ಕಲ್ಲು ಮಣ್ಣು ಇದ್ದರೆ ಅದನ್ನು ಸೋಸಿ ಹಾಕ್ಕೊಳ್ಬೇಕಲ್ವ, ಅದಕ್ಕೆ ಅದನ್ನು ಕರ್ಗಿಸೋಕ್ಕೆ ಇಟ್ಟಿದ್ದೀನಿ. ನೋಡಿ ಇವಾಗ ಇನ್ನೂ ಎಷ್ಟು ಒಡ್ಕೊಂತು ನೋಡಿ. ನಾವು ತಿರುಗಿಸ್ತೀರ ಬಿಟ್ಬಿಟ್ರೆ ಸ್ವಲ್ಪನೂ ಕೂಡ ಚೆನ್ನಾಗೇ ಇರಲ್ಲ, ಈಕ್ವಲ್ ಆಗಿರೋದಿಲ್ಲ. ಈ ರೀತಿ ಅದಕ್ಕೆ ತಿರುಗಿಸ್ತಾನೆ ಇರಬೇಕು. ಇವು ಇನ್ನೂ ಕಾಯಬೇಕು. ಅಷ್ಟರಲ್ಲಿ ಪೌಡ್ರ್ ಮಾಡ್ಕೊಂಡು ಬರೋಣ ಬನ್ನಿ. ನಾನಿವಾಗ ಮಿಕ್ಸಿನಲ್ಲಿ ಕಡಲೆಪಪ್ಪು ಮತ್ತು ಕಡಲೆ ಬೀಜ ಇದೆರಡೂ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಫ್ರೌ ಪೌಡ್ರ್ ಮಾಡ್ಕೊಬೇಕು, ಜಾಸ್ತಿ ಪುಡಿ ಮಾಡ್ಕೋಬಾರ್ದು.
ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ, ಒಂದು ಹತ್ತು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಎರಡು ಲೀಟ್ರ್ ಹಾಲು ತೊಗೊಂಡಿದ್ದೀನಲ್ಲ, ಎರಡು ಲೀಟ್ರ್ ಹಾಲು ಇರೋದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಒಂದು ಹತ್ತು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಕಡಲೆಪಪ್ಪು ಇವಾಗ ಹಾಕ್ಕೊಂಡಿದ್ದೀನಿ ಜಾರ್ಗೆ. ಇದ್ರ ಜೊತೆಗೆ ಸ್ವಲ್ಪ ಕಡಲೆ ಬೀಜನೂ ಹಾಕ್ಕೊಬೇಕು. ಸಿಪ್ಪೆದೆಲ್ಲ ತೆಗೆದ್ಬಿಟ್ಟು ಹಾಕ್ಕೊಬೇಕು. ಸ್ವಲ್ಪ ಪೂರ್ತಿ ಸಿಪ್ಪೆ ತೆಗಿಬೇಕು ಅಂತಲೂ ಏನಿಲ್ಲ, ಒಂದು ಸ್ವಲ್ಪ ಸಿಪ್ಪೆ ತೆಗಿಬೇಕು. ಸಿಪ್ಪೆ ಇದ್ದರೆ ಸ್ವಲ್ಪ ಕಹಿ ಬರುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಸಿಪ್ಪೆನ ತೆಗಿಬೇಕು. ಅದನ್ನೇ ಇಲ್ಲಿ ನಾನು ತೆಗಿತಾ ಇದ್ದೀನಿ. ಇವಾಗ ಇದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಮಾಡಿಕೊಂಡು ಬರ್ತೀನಿ. ಇವಾಗ ನಾನು ತರಿ ತರಿಯಾಗಿ ಮಾಡಬೇಕು. ನೀವು ಹೇಗೆ ಗೆಣ್ಣು ಮಾಡ್ತೀರಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಈ ಥರ ಮಾಡೋದು ಸಖತ್ತಾಗಿರುತ್ತೆ ನೋಡಿ. ಇವಾಗ ಈ ಥರ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಡಲೆ ಬೀಜ, ಕಡಲೆಪಪ್ಪು ಎಲ್ಲ ಒಂದೊಂದು ಇರಬೇಕು. ಇವಾಗ ಅಕ್ಕಿ ಹಾಕ್ಕೊಂಡಿದ್ದೀನಿ ನೋಡಿ, ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಅಕ್ಕಿನೂ ಅಷ್ಟೇ ಇದೇ ಥರ ತರಿ ತರಿ ಮಾಡ್ಕೊಬೇಕು. ಅಕ್ಕಿ ಏನು ಹುರಿದಿಟ್ಕೊಂಡಿರ್ತೀವಲ್ಲ ಅದನ್ನು ಈ ಥರ ತರಿ ತರಿ ಮಾಡಿಕೊಂಡು ರವೆ ಯಾವ ತಟ್ಟೆಗೆ ಹಾಕ್ಕೊಂಡಿದ್ದೀನೋ ಅದೇ ತಟ್ಟೆಗೇ ಅಕ್ಕಿ ನುಚ್ಚು ಕೂಡ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಅದು ರವೆ, ಇದು ರವೆ ಹುರಿದಿಟ್ಕೊಂಡಿರೋದು, ಅದಕ್ಕೇ ಅಕ್ಕಿ ನುಚ್ಚು ಕೂಡ ಹಾಕ್ಕೊಂಡಿದ್ದೀನಿ. ಅಕ್ಕಿನೂ ಅಷ್ಟೇ ಜಾಸ್ತಿ ನೈಸ್ ಮಾಡಬಾರ್ದು, ತರಿ ತರಿಯಾಗಿ ಮಾಡ್ಕೊಬೇಕು. ಇವಾಗ ತೆಂಗಿನಕಾಯಿ ನಾನಿಲ್ಲಿ ಒಂದು ಅರ್ಧ ಚಿಪ್ಪು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಪೌಡ್ರ್ ಥರ ಮಾಡ್ಕೊಬೇಕು. ನೋಡಿ ಇವಾಗ ಇದು ಹಾಲು ಯಾವ ಥರ ಆಗಿದೆ. ಇವಾಗ ಇದು ರೆಡಿಯಾಗಿದೆ. ಅಷ್ಟೊತ್ತಿಗೆ ತೇ ಬೆಲ್ಲನೂ ಕೂಡ ಇಲ್ಲಿ ಕರಗಿದೆ ನೋಡಿ. ಈಗ ಬೆಲ್ಲದ್ದು ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಇದನ್ನು ಪುಡಿ ಪುಡಿ ಮಾಡ್ಕೊಂಡು ಬರ್ತೀನಿ ನೋಡಿ. ಈ ಥರ ನೀರು ಏನು ಹಾಕ್ದಿರಾ ಸುಮ್ಮನೆ ಪೌಡ್ರ್ ಥರ ಮಾಡ್ಕೊಬೇಕು ತೆಂಗಿನಕಾಯಿನ. ಅರ್ಧ ಚಿಪ್ ತೆಂಗಿನಕಾಯಿ ತಗೊಂಡಿದ್ದೀನಿ ನಾನು. ಇವಾಗ ನೋಡಿ, ಇವಾಗ ಈ ಚೆನ್ನಾಗಿ ಹಾಲು ಕಾದಿದೆ. ಚೆನ್ನಾಗಿ ಹಾಲು ಕಾದು ಒಡ್ಕೊಂಡಿದೆ. ಈ ಥರ ಒಡೆದೋದ್ರೆ ಹಾಲು ಕೆಟ್ಟೋಯ್ತು ಅಂತ ಚೆಲ್ಬ ಚೆಲ್ಲಕ್ಕೆ ಹೋಗಬೇಡಿ. ಗೆಣ್ಣು ಮಾಡೋವಾಗ ಗೆಣ್ಣಾಲು ಇದೇ ಥರ ಆಗೋದು. ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಇವಾಗ ನೋಡಿ, ರವೆ ಮತ್ತು ಅಕ್ಕಿ ನುಚ್ಚು ಇದೆರಡನ್ನೂ ಫಸ್ಟ್ ಹಾಕ್ಕೊಬೇಕು. ಅಕ್ಕಿ ನುಚ್ಚು ರವೆ ಇದೆರಡೂ ಫಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬನ್ನಿ ಇವಾಗ ನಾನು ಹಾಕ್ಕೊತಾ ಇದ್ದೀನಿ ನೋಡಿ. ಯಾರಿಗೆಲ್ಲ ಗೆಣ್ಣು ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಸಖತ್ ಇಷ್ಟ. ನಾನಂತೂ ಇದನ್ನು ಮಾಡಿದ್ಮೇಲೆ ಒಂದು ವಾರ ಇಟ್ಕೊಂಡು ಫ್ರಿಜ್ಜಲ್ಲಿ ತಿಂದಿದ್ದೀವಿ. ಎಲ್ತ್ಗೂ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಒಳ್ಳೆಯದು. ಯಾರು ಅಷ್ಟೇ ಗೆಣ್ಣಾಲು ಸಿಕ್ಕಿದ್ರೆ ಬೇಡ ಅಂತ ಬಿಡಬೇಡಿ. ನಿಮಗೆ ಮಾಡೋಕ್ಕೆ ಬರಲಿಲ್ಲ ಅಂದರೂ ಹೆಂಗಾದರೂ ಟ್ರೈ ಮಾಡಿ ಮಾಡಿಕೊಂಡು ತಿನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಅವಲಕ್ಕಿ ಹಾಕ್ತಾಯಿದ್ದೀನಿ ನೆಕ್ಸ್ಟು. ಎಲ್ಲ ರವೆನೂ ಮತ್ತು ಅಕ್ಕಿ ನುಚ್ಚು ಮಿಕ್ಸ್ ಮಾಡಾದಮೇಲೆ ಅವಲಕ್ಕಿ ಹಾಕ್ಕೊಳ್ಬೇಕು. ಸೆಕೆಂಡು ಅವಲಕ್ಕಿ ಹಾಕ್ಕೊಬೇಕು. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏನಿಲ್ಲ, ಬೇಗ ಆಗ್ಬಿಡುತ್ತೆ. ಹಾಲೊಂದು ಕಾಯ್ದ್ಬಿಟ್ಟು ನಾವು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು. ಹಿಂದಿಂದೆ ಹಿಂದಿಂದೆ ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಬಿಡೋದಷ್ಟೇ, ಬೇಗನೆ ಆಗ್ಬಿಡುತ್ತೆ.
ಸ ಮಾಡೋದು ಬೇಗ ಮಾಡ್ಬೋದು. ಹಾಲೊಂದು ಕಾಯೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತಷ್ಟೆ. ಆಮೇಲೆ ನಾವು ಸ್ವಲ್ಪ ಹಾಲು ಕಾಯುವಾಗೆ ಹುರ್ಕೊಳ್ಳೋದು ಅದೇನು ಕಷ್ಟ ಅಲ್ಲ, ಇದು ಮಾಡೋದು ಬೇಗ ಆಗ್ಬಿಡುತ್ತೆ. ನೋಡಿ, ಈಗ ಅವಲಕ್ಕಿ ಎಲ್ಲ ಹಾಕಿದ್ದಾಯಿತು. ಇವಾಗ ಕಡಲೆಪಪ್ಪು, ಕಡಲೆ ಬೀಜ, ಏಲಕ್ಕಿ ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಸಿಂಪಲ್ ಫ್ರೆಂಡ್ಸ್ ಮಾಡೋದು, ಅಷ್ಟೇ ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿರುತ್ತೆ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇದೆಲ್ಲ ನಮ್ಮ ಅಜ್ಜಿ ನಮ್ಮಮ್ಮ ಮಾಡ್ತಾಯಿದ್ರು, ಆ ಥರ ನಾನು ಮಾಡಿದ್ದೀನಿ. ಇವಾಗೆಲ್ಲ ಬೇರೆ ಬೇರೆ ಥರ ಮಾಡ್ತಾರೆ. ಇದು ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ಎಲ್ಲ ಮಾಡ್ತಾಯಿದ್ರಲ್ಲ, ಆ ಥರ ರೆಸಿಪಿ ನಾನು ಮಾಡಿ ತೋರಿಸ್ತಾ ಇರೋದು. ನಮಗೇನು ಕೂಡ ಅಷ್ಟೇ ಇದೇ ಇಷ್ಟ. ಬಿಸಿ ಬಿಸಿ ಮಾಡಿದಾಗ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಇವಾಗ ನೋಡಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಚಿಪ್ ಕಾಯಿ ಆದರೆ ಸಾಕು. ಕಾಯಿಗೇನು ಅಳತೆ ಬೇಡ, ಒಂದು ಅರ್ಧ ಚಿಪ್ಪು ತೆಂಗಿನಕಾಯಿ ತುರಿ ಹಾಕ್ಕೊಂಡ್ರೆ ಸಾಕು. ಇವಾಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗೆಣ್ಣಾಲು ಕೊಟ್ಟು ಕಳಿಸಿ ಆಗಲೇ ಎರಡು ದಿನ ಆಗಿತ್ತು, ಫ್ರಿಜ್ಜಲ್ಲೇ ಇಟ್ಟಿದ್ದೆ. ಮಾಡೋಕ್ಕೆ ಎಲ್ಲ ಇದೆಲ್ಲ ಇರಬೇಕು ಫ್ರೆಂಡ್ಸ್. ಇದರಲ್ಲಿ ಯಾವುದು ನಾನು ಇವಾಗ ಏನೇನು ಹಾಕಿದ್ದೀನೋ ಅದರಲ್ಲಿ ಯಾವುದು ಒಂದನ್ನು ಸ್ಕಿಪ್ ಮಾಡೋ ಹಾಗೆ ಇಲ್ಲ. ಸ್ಕಿಪ್ ಮಾಡೋ ಹಾಗಿದ್ದಿದ್ರೆ ನಾನು ಮೊದಲೇ ಹೇಳ್ಬಿಡ್ತಾ ಇದ್ದೆ, ಇದಿಲ್ಲ ಅಂದರೆ ಸ್ಕಿಪ್ ಮಾಡಿ, ಅದಿಲ್ಲ ಅಂದರೆ ಪರವಾಗಿಲ್ಲ ಅದನ್ನು ಬಿಟ್ಬಿಟ್ಟು ಮಾಡಿ ಅಂತ. ಇದು ಯಾವುದನ್ನು ಸ್ಕಿಪ್ ಮಾಡೋ ಹಾಗೆ ಇಲ್ಲ. ಇದು ಏನೇನು ಹಾಕಿದ್ದೀನಲ್ಲ ಅಷ್ಟು ಹಾಕಬೇಕು, ಅವಾಗೇ ಚೆನ್ನಾಗಿರುತ್ತೆ. ಇವಾಗ ನೋಡಿ ಬೆಲ್ಲ ಕರಗಿಸಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಈ ರೀತಿ ಸೋಸ್ಕೊತಾ ಇದ್ದೀನಿ. ಬೆಲ್ಲದಲ್ಲಿ ಕಲ್ಲು ಮಣ್ಣು ಏನಾದರೂ ಇದ್ದರೆ ಅಂತ ಹೇಳಿ ಈ ರೀತಿ ಕರಗಿಸ್ಕೊಂಡು ಸೋಸ್ಕೊಬೇಕು. ಇಲ್ಲಾಂದರೆ ಗೆಣ್ಣು ತಿನ್ನೋವಾಗ ಮಧ್ಯೆ ಮಧ್ಯ ಕಲ್ಲು ಚೂರು ಅದು ಇದು ಸಿಕ್ಕಿದ್ರೆ ತಿನ್ನೋಕೆ ಇಷ್ಟ ಆಗಲ್ಲ. ಇವಾಗ ನೋಡಿ, ಇವಾಗ ಚೆನ್ನಾಗಿ ಇದನ್ನು ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ರೆ ಗೆಣ್ಣು ರೆಡಿ. ಪಟ ಪಟ್ ಅಂತ ಬೇಗ ಆಗ್ಬಿಡುತ್ತೆ. ಮಾಡೋದು ಅಷ್ಟೇ ಸುಲಭ. ನಮಗೆ ಇಲ್ಲಿ ಟೈಮ್ ಬೇಕಾಗಿರೋದು ಹಾಲು ಕಾಯಿಸ್ಕೊಳ್ಳೋದಷ್ಟೇ. ಹಾಲನ್ನ ಸ್ವಲ್ಪ ತಾಳ್ಮೆಯಿಂದ ಸಣ್ಣ ಉರಿನಲ್ಲಿ ಕಾಯಿಸ್ಕೊಬೇಕು. ಜೋರಾಗಿ ಉರಿ ಇಟ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಹಾಲು ಬೇಗ ಕಾಯುತ್ತೆ, ಆದರೆ ದೊಡ್ಡ ದೊಡ್ಡದಾಗಿ ಒಡೆದೋಗ್ಬಿಡುತ್ತೆ. ಆವಾಗ ಅಷ್ಟು ಈಕ್ವಲಾಗಿ ಎಲ್ಲ ಕಡೆ ಇರೋದಿಲ್ಲ. ತಿರುಗಿಸಿ ತಿರುಗಿಸಿ ಸಣ್ಣ ಉರಿನಲ್ಲೇ ತಿರುಗಿಸಿ ತಿರುಗಿಸಿ ಕಾಯಿಸ್ಕೊಬೇಕು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮುಚ್ಚಿಟ್ರೆ ಒಂದು ಐದು ನಿಮಿಷ ಮುಚ್ಚಿಟ್ರೆ ಸಾಕು. ಆಲ್ರೆಡಿ ಇದಾಗಿದೆ. ಒಂದು ಐದು ನಿಮಿಷ ಮುಚ್ಚಿಟ್ರೆ ಗೆಣ್ಣು ಸಖತ್ತಾಗಿರೋ ಗೆಣ್ಣು ರೆಡಿ ಆಗುತ್ತೆ. ಬಿಸಿ ಬಿಸಿ ತಿನ್ನೋವಾಗ, ಇವಾಗ ಮಾಡಿದ ತಕ್ಷಣ ತಿನ್ನೋವಾಗ ತುಪ್ಪ ಹಾಕ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ನೋಡಿ, ಈ ರೀತಿ ರೆಡಿಯಾಗಿದೆ. ಇದನ್ನು ನೀವು ಬೇಕಾದರೆ ಒಂದು ವಾರ ಫ್ರಿಜ್ಜಲ್ಲಿ ಇಟ್ಕೊಂಡು ದಿವಸ ಸ್ವಲ್ಪ ಸ್ವಲ್ಪ ತಿನ್ಬೋದು, ಸೂಪರಾಗಿರುತ್ತೆ. ಆರದ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ನಬೇಕು ಅಂತೇನಿಲ್ಲ, ಬಿಸಿ ತಿನ್ನುವಾಗ ಮಾಡಿದ ತಕ್ಷಣ ಬಿಸಿ ಬಿಸಿ ಸ್ವಲ್ಪ ತಿನ್ನಿ, ಚೆನ್ನಾಗಿರುತ್ತೆ. ನೋಡಿ, ಇವಾಗ ಆಯ್ತಿದು. ಇದೊಂದು ಐದು ನಿಮಿಷ ಇವಾಗ ಮುಚ್ಚಿಡ್ತೀನಿ. ಐದೇ ಐದು ನಿಮಿಷ ಮುಚ್ಚಿಟ್ರೆ ಸಾಕು, ಗೆಣ್ಣು ರೆಡಿ ಆಗಿಬಿಡುತ್ತೆ, ಸಖತ್ತಾಗಿರುತ್ತೆ. ನೀವು ಕೂಡ ಮಾಡಿಕೊಂಡು ತಿಂದು ಟೇಸ್ಟ್ ಮಾಡಿ, ಸೂಪರಾಗಿರುತ್ತೆ. ಯಾರೆಲ್ಲ ಈ ಥರ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಸಖತ್ತಾಗಿರುತ್ತೆ. ಮಾಡಿಕೊಂಡು ಈ ರೆಸಿಪಿ, ಗೆಣ್ಣು ರೆಸಿಪಿ ಇವತ್ತು ನಿಮಗೆ ನಾನು ಶೇರ್ ಮಾಡಿದ್ದೀನಿ. ನೀವು ಕೂಡ ಮಾಡಿಕೊಂಡು ತಿಂದು ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಗೆಣ್ಣು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಗೆಣ್ಣು ರೆಡಿ ಆಯಿತು. ಬನ್ನಿ ಇವಾಗ ಪಟಾಪಟ್ ಅಂತ ಬಿಸಿ ಬಿಸಿ ಇರೋವಾಗೆ ಟೇಸ್ಟ್ ಮಾಡಿಬಿಡೋಣ, ತಿಂದ್ಬಿಟ್ಟು ಹೇಗಿದೆ ಅಂತ ಹೇಗಿದೆ ಅಂತ ತಿಂದ್ಬಿಟ್ಟು ಹೇಳಿ. ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸೂಪರಾಗಿತ್ತು ಗೆಣ್ಣು, ಸೂಪರಾಗಿ ಅಂದರೆ ಸೂಪರಾಗಿತ್ತು ಗೆಣ್ಣು, ಸಖತ್ತಾಗಿತ್ತು. ಬನ್ನಿ ಇವಾಗ ಫಸ್ಟು ಗೆಣ್ಣು ಮಾಡಿದ್ದೀವಲ್ಲ, ಇದನ್ನು ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ನೆಕ್ಸ್ಟು ನಾನು ಟೇಸ್ಟ್ ಮಾಡಿ ಹೇಗೆ ಬಂದಿದೆ ಅಂತ ನಿಮಗೆ ಹೇಳ್ತೀನಿ. ಯಾವಾಗಲೂ ಅಷ್ಟೇ ಗೆಣ್ಣು ಮಾಡಿದ್ರೆ ಫಸ್ಟು ದೇವ್ರಿಗೆ ಇಡಬೇಕು, ನಾವೇ ಫಸ್ಟು ತಿನ್ನಬಾರ್ದು. ಯಾಕೆಂದರೆ ಇದು ಹಸು ಕರು ಹಾಕಿದ್ಮೇಲೆ ಬಂದಿರೋ ಮೊದಲನೇ ಹಾಲಲ್ವ, ಅದಕ್ಕೆ ಯಾವತ್ತೂ ಅಷ್ಟೇ ನಮ್ಮನೇಲಿ ಹಸು ಇಲ್ಲದೇ ಇದ್ದರೂ ಪರವಾಗಿಲ್ಲ, ಯಾರೇ ಕೊಟ್ಟು ಕಳಿಸಿರಲಿ ಹಸು ಹಸುದು ಗೆಣ್ಣು ಗೆಣ್ಣಾಲು ಯಾರೇ ಕೊಟ್ಟು ಕಳಿಸಿರಲಿ, ನಾವು ಮನೆಯಲ್ಲಿ ಗೆಣ್ಣು ಮಾಡಿದ್ಮೇಲೆ ಅದನ್ನು ಫಸ್ಟು ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ನಾವು ತಿನ್ನಬೇಕು. ನನಗೇನೋ ಇದು ತುಂಬ ಇಷ್ಟ ಈ ಥರ ಮಾಡೋದು. ಎಲ್ಲರೂ ಹಾಗೆ ಮಾಡ್ತಾರೆ, ಹಳ್ಳಿ ಕಡೆ ಯಾರೇ ಮಾಡಿದ್ರು ಅವರು ಕೂಡ ಹೀಗೆ ಮಾಡ್ತಾರೆ, ಫಸ್ಟು ದೇವ್ರಿಗೆ ಇಟ್ಬಿಟ್ಟು ಆಮೇಲೆ ತಿಂತಾರೆ. ನಾನು ಅದೇ ರೀತಿ ಗೆಣ್ಣು ಮಾಡಿದ್ಮೇಲೆ ಫಸ್ಟು ದೇವ್ರಿಗೆ ಇಟ್ಟು ಆಮೇಲೆ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ, ಬನ್ನಿ.
ಹ್ಮ್ ಸಕ್ಕತ್ತೈತೆ, ಬೆಲ್ಲನೂ ಕರೆಕ್ಟಾಗೈತೆ, ಸೂಪರ್ ಐತೆ. ಹ್ಮ್.